ಅರುಣ್, ಅಮ್, ಅಲ್ಲಿ ಕೆಫೆಗೆ ಏನಾರು ಹೋಗಿ ಕಾಫಿ ಏನಾರು ಕುಡಿಯೋಣ? ನಂಗೆ ಯಾಕೋ ಇಲ್ಲಿ ಜ್ಯೂಸ್ ಕುಡಿಯೋಕೆ ಮನಸ್ಸಾಗ್ತಿಲ್ಲ, ಪ್ಲೀಸ್.
ಹಾಂ, ಅದ್ರಾಗೇನದ, ಹೋಗೋಣಂತ ಕೆಫೆಗೆ. ಬಟ್ ನಿಂಗೆ ಬಹಳ ಸುಸ್ತಾಗಕತ್ತೈತಿ ಅಂದಲ್ಲ, ಅದಕ್ಕೋಸ್ಕರ ಅಷ್ಟ. ಆ, ಸ್ವಲ್ಪ ಜ್ಯೂಸ್ ಕುಡ್ದ್ಬಿಡ ಅಂತಗೋ. ಫ್ರೆಶ್ ಜ್ಯೂಸ್ ಮಾಡ್ತಾನ, ನನಗೂ ಗೊತ್ತಿರೋ ಅಂಗಡಿ. ಬಾ. ಬಾಸ್, ಒಂದು watermelon, maybe butter fruit okay ಅನ್ಸುತ್ತೆ. ಹಾಂ, ಒಂದು ಬಟರ್ ಫ್ರೂಟ್ ಮತ್ತು ಒಂದು water melon. Butter fruit okay ಅಲ್ಲ? ನಾ ಬಟರ್ ಫ್ರೂಟ್ ಹೇಳ್ದೆ ನಿನಗೆ.
ಹಾಂ, ನಂಗೆ ಬೇಡ ಪ್ಲೀಸ್. ಅಲ್ಲಿ ಯಾವ ಥರ ನೀರು ಹಾಲು ಯೂಸ್ ಮಾಡ್ತಾರೋ ಏನೋ, ನಂಗೆ ಅಲರ್ಜಿ ಆಗುತ್ತೆ. ಪ್ಲೀಸ್ ಅರುಣ್, ಬೇಜಾರಾಗಬೇಡ, ನಂಗೆ ಬೇಡ.
ಓಕೆ ಓಕೆ, ಅಲ್ಲಿ ಮುಂದೆ ಕೆಫೆ ಐತಿ, ಕೆಫೆಗೆ ಹೋಗೋಣ. ಹ್ಞೂ.
ಹಾಂ ಸರಿ, ಬೇಜಾರಾಗಬೇಡ.
ಇಲ್ಲಪ್ಪ, ನಂಗೇನು ಬೇಜಾರಿಲ್ಲ, ಬಾ ಕೆಫೆಗೆ ಹೋಗೋಣ.
ಹ್ಞೂ ಸರಿ ಆಯಿತು.
ಆ, ಸ್ವಲ್ಪ.
ಹಾಂ, ಏನಾರು ಹೇಳ್ದ? ಅರೆ, ಅದು ಪ್ರತಾಪ್ ಸರ್ ಹಿಂತಿಲ್ಲ, ಆ ಹಳ್ಳಿ ಗುಗ್ಗು ಅದಲ್ಲ ಅದು.
ಹಾಂ, ಏನಿಲ್ಲ, ಅದು ಕೆಫೆ ಇಲ್ಲಿಂದ ದೂರ ಐತಿ, ನಡ್ಕೊಂಡು ಹೋಗೋಣ ಅಥವಾ ಕಾರು ತರಕ್ಕಾಗಲ್ಲ ಈ ಸ್ಟ್ರೀಟ್ ಒಳಗೆ. ಪಾಪ ನಿಂಗೆ ಕಷ್ಟ ಆಗತೈತೇನೋ ಅಲ್ಲ, ನೀನೇ ಆರಿಸ್ಕೊಂಡಮ್ಮ ಈ ಸ್ಟ್ರೀಟಾ.
It's okay it's okay, ನಂಗೆ ಕೆಫೆದು ಬೇಡ, ಏನು ಬೇಡ. ಒಂದು ಕೆಲಸ ಮಾಡು, ನೀ ಒಂದು ಕೆಲಸ ಮಾಡು, ನೀ ಹೋಗಿರು, ನಂದೊಂದು ಸ್ವಲ್ಪ ಆಫೀಸ್ ಒಳಗೆ ಕೆಲಸ ಐತೆ ಅರ್ಜೆಂಟು, ನಾನು ಆಫೀಸ್ಗೆ ಹೋಗಿ ಹೋಗಿ ಹೊರಡ್ತೀನಿ. ಹಾಂ, ಬೇಜಾರಾಗಬೇಡ ಅರುಣ್, ಮತ್ತೆ ಯಾವಾಗಾರು ಕಾಫಿ ಕುಡಿಯೋಣಂತ. ಒಂದು ಕೆಲಸ ಮಾಡ್ಲಾ? ನಾ ಮತ್ತೆ ನಿಂಗೆ ಸಂಜೆ ಮುಂದೆ ಸಿಗ್ತೀನಿ. ಹಾಂ, ಅಪ್ಪಂಗೆ ಹೇಳಕ್ಕೆ ಹೋಗಬೇಡ, ಅರ್ಧಕ್ಕೆ ಬಿಟ್ಟು ಹೋದೆ ಮಾತಾಡೋದು ಅಂತ ಹೇಳಿ. ಪ್ಲೀಸ್, ಒಂದು ಅರ್ಜೆಂಟ್ ಕೆಲಸ, ಹಾಂ, ಮತ್ತೆ ಸಿಗ್ತೀನಿ. ಹ್ಞೂ, ಬಾಯ್ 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 ಬಾಯ್.
ಅಲ್ಲ, ಏನಾಯ್ತು? ನೀನೇ ಈ ಸ್ಟ್ರೀಟಿಗೆ ಕರ್ಕೊಂಡು ಬಂದಮ್ಮ ಶಾಪಿಂಗಿಗೆ. ಅಲ್ಲ, ಒಂದು ನಿಮಿಷ ಕೇಳಿಲ್ಲಿ.
ಪ್ಲೀಸ್ ಅರುಣ್, ಬೇಜಾರಾಗಬೇಡ, ನೀವು ಹೊರಟಿರೀಗ, ನಾನು ಸಂಜೆ ಸಿಗ್ತೀನಿ, ಖಂಡಿತವಾಗ್ಲೂ ಸಂಜೆ ಸಿಗ್ತೀನಿ. ಒಂದು ಒಳ್ಳೆ ರೆಸ್ಟೋರೆಂಟ್ ಒಳಗೆ ಡಿನ್ನರ್ ಪ್ಲ್ಯಾನ್ ಮಾಡು ಪ್ಲೀಸ್. ಈ ಥರ ಎಲ್ಲ ಚೀಪ್ ಸ್ಟ್ರೀಟ್ ಫುಡ್ ಎಲ್ಲ ನಂಗೆ ತಿನ್ನೋಕ್ಕಾಗಲ್ಲ, ಅರ್ಥ ಮಾಡ್ಕೊ. ಹಾಂ, ಬಾಯ್, ನೀ ಹೊರಟು ಹೋಗು ಬೇಗ, ನಾನು ಸ್ವಲ್ಪ ಕೆಲಸ ಐತಿ, ನಾನು ಮುಗಿಸ್ಕೊಂಡು ಬರ್ತೀನಿ.
Okay, take care, bye.
ಅವಳು ಹೌದಾ ಅಲ್ಲ? ಇಷ್ಟಕ್ಕೊಂದು ಮಾಡರ್ನ್ ಆದ್ಲಾ? ಮಾಡರ್ನ್ ಡ್ರೆಸ್ಸು, ಕೈಯಾಗೊಂದು ವ್ಯಾನಿಟಿ ಬ್ಯಾಗು, ನಂಗೆ ನಂಬಕ್ಕಾಗಲ್ವಲ್ಲ ಗುರು. ಒಂದು ನಿಮಿಷ ಇಲ್ಲೇ ನಿಂತ್ಕೋತೀನಿ, ನೋಡೋಣ. ಯಪ್ಪ ನಿಂತ್ಕೊಳ್ಳವ ತಾಯಿ, ಅದೇನು ಎನರ್ಜಿ ಐತವ ನಿನಗ? ನನಗೆ ನಿನ್ನಷ್ಟು ಎನರ್ಜಿ ಇಲ್ಲವ. ಮನ್ಯಾಗೂ ಕೆಲಸ ಮಾಡ್ತಿ, ಇಲ್ಲೂ ಹೊರಗೂ ಮಾರ್ಕೆಟ್ನಾಗೂ ಹಂಗೆ ಓಡಾಡ್ತಿ, ನನ್ನ ಕೈಲಾಗಲ್ಲ ತಾಯಿ. ಜ್ಯೂಸ್ ಕುಡೀನಿ ಇಬ್ರು ಸೇರಿ. ಅಕ್ಕ, ಇಷ್ಟು ಓಡಾಡೋದಕ್ಕೆ ದಣವಾಗತ್ತ ನಿಮಗ? ಹ್ಮ್, ಇವ್ರು ನಮ್ಮ ಮನೆಯವರು.
ಬಿಡು, ಬಿಟ್ಬಿಡು. ಇನ್ನ ಎಷ್ಟಂತ ನೀನು ನಿಮ್ಮ ಮನೆಯವ್ರ ಮೇಲೆ ಡಿಪೆಂಡ್ ಆಗಿರ್ತಿದಿ? ಆ ನಾ ಹೇಳಿದ್ನಲ್ಲ, ಮೊದಲು ಹೋಗಿ ನಿನ್ನ ಕಾಲ್ ಮೇಲೆ ನೀನು ನಿಂತ್ಕೊಳ್ಳೋ ವ್ಯವಸ್ಥೆ ಮಾಡ್ಕೊ, ಆಮೇಲೆ ನಿಮ್ಮ ಮನೆಯವರು ನಿಮ್ಮ ಮನೆಯವರು ಅಂತ ನಿಮ್ಮ ಮನೆಯ ನಿಮ್ಮ ಹಸ್ಬೆಂಡ್ ಯೋಚನೆ ಮಾಡ್ಬಂತೆ ಅಂತ ಬಿಟ್ಬಿಡು. ಆ ಮನುಷ್ಯಗ ನಿನ್ನ ಬಗ್ಗೆನೇ ಒಂದು ಕಿಂಚಿತ್ತೂ ಯೋಚನೆ ಇಲ್ಲ, ಕಿಂಚಿತ್ತೂ ಕರುಣೆ ಇಲ್ಲ. ಆತನ ಬಗ್ಗೆ ನೀನು ಯಾಕೆ ಇಷ್ಟಕ್ಕೊಂದು ಯೋಚನೆ ಮಾಡಕತ್ತಿ? ಓಹೋ, ಅದ ಹೆಂಡತಿ ಹೋದ್ಲು ಅಂತ ಹೇಳಿದ್ನಲ್ಲ, ಅದಕ್ಕೆ ಭಾಳ ಮಾಡಿ ಈಕಿ ಇಲ್ಲೇ ಬಂದದಾಳ, ತವ್ರ ಮನೆಗೇನೋ ಹೋಗ್ಯಾಳ ಅಂದ. ಇನ್ನಿಬ್ರು ಗಂಡ ಇಂತ ಏನಾರ ನಾಟಕ ಮಾಡಕತ್ತಾರ ನೋಡೋಣ. ಅದೆಲ್ಲ ಬಿಡು, ಈಗ ಬಾ ಜ್ಯೂಸ್ ಕುಡಿಯೋಣ. ಯಾ ಜ್ಯೂಸು? ನೀವು ಯಾವ್ದಾರು ತಗೊಳ್ರಿಕ್ಕ, ಯಾವ್ದಾದ್ರೂ ನಂಗೆ ಓಕೆ. ಎರಡು ಲೈಮ್ ಜ್ಯೂಸು ಕೊಟ್ಬಿಡ್ರಿ. ಹ್ಞೂ ಅಲ್ಲೋಡು, ಅಗಲಿಂದ ಹುಡುಗಿ ಹೆಂಗೆ ನಿಂತಾಳ, ಗೊಂಬೆ ನಿಂತಂಗ. ನಾನೇನಾರ ಬಟ್ಟೆ ಅಂಗಡಿ ಮುಂದೆ ಗೊಂಬೆ ನಿಂದಿರ್ಸಿರ್ತಾರಲ್ಲ ಹಂಗೇನೋ ಅನ್ಕೊಂಡೆ. ಇಲ್ಲ, ಎಷ್ಟು ತೆಳ್ಳಗದಳ ಯವ್ವ. ನೋಡು ನಿಮಿಷ ತಿರುಗಿ. ಅಯ್ಯೋ ಹಾಳಾದಾಕ್ಯ, ಆಕಿ ನಾನು ನೋಡಿಲ್ಲ, ಈಕಿ ನೋಡು ನೋಡು ಅಂತ ಹೇಳ್ತಾಳಲ್ಲ. ಬೇಡ, ಇಲ್ಲಿಂದ ಹೋಗೋಣ. ಮೊದಲು ಈ ವಿಷಯನ ಪ್ರತಾಪ್ ಸರ್ಗೆ ಹೇಳ್ತೀನಿ. ಹೌದು. ಅರೆ ಅಯ್ಯಯ್ಯ, ಅಲ್ಲೋಡಲ್ಲಕ್ಕೆ.
ಓ <laughs> ಅಕ್ಕ, ನಮ್ಮ ಮನೆಯವ್ರ ಕೆಲಸ ಮಾಡ್ತಾರಲ್ಲ, ಆ ಆಫೀಸ್ನಾಗ ಇರ್ತಾಳೆ ಈಕಿ. ಎಲ್ಲಾನು ನಮ್ಮ ಮನೆಯವ್ರ ಕೆಲಸದ ಪರ್ಸನಲ್ ಅಸಿಸ್ಟೆಂಟ್ ತರ ನೋಡ್ಕೊಳ್ಳೋಕಿ ಈಕಿನ. ಈಕೆ ಹೆಸರ ಸ್ಟೆಲ್ಲಾ.
ಓ, ನಮ್ಮಿಬ್ಬರ ಮಾತನ್ನ ಭಾಳ ಮಾಡಾಕಿ ಕದ್ದು ಕೇಳಿಸ್ಕೊಳಕತ್ತಿದ್ಲ ಕಾಣ್ತೈತಿ. ನಾನು ಆಕೆ ಹೆಸರು ತಗೊಂಡಲ್ಲ ನಿನ್ ಮುಂದೆ, ನೋಡಿ ಏನು ನೀನ್ ಆಕಿನ್ನ, ಅದ ಕಾರಣಕ್ಕ ಹಂಗೆ ಓಡೋದ್ಲ ಅನ್ಸತ್ತಾಕಿ.
ಹ್ಞೂ ಅಕ್ಕ, ಈ ಮಾತಾಯಿಂದನ ಅವತ್ತು ನನಗೂ ಇವ್ರಿಗೂ ಜಗಳ ಆಗಿದ್ದು. ಇವ್ರ ಅದಕ್ಕೆಲ್ಲ ಈಕಿನ ಅದಕ್ಕೆಲ್ಲ ಕಾರಣ. ಅವತ್ತು ಇವ್ರೇನ ಪಾರ್ಟಿ ಕೊಡ್ತೀನಿ ಅಂತ ಮನೆಗೆಲ್ಲಾರನ್ನು ಕರೆದಿದ್ರಲ್ಲ, ಅವ್ರದ್ದು ಪ್ರಮೋಷನ್ ಆದಾಗ ಈಕಿ ಬಂದಿದ್ಲು. ಈಕಿಯಿಂದನ ಜಗಳ ಆಗಿದ್ದದು. ನೋಡ್ದೆ ಇನ್ನೇನು, ಅದಕ್ಕೆ ಓಡೋಗ. ಸರಿ, ನಾವು ಜ್ಯೂಸ್ ಕುಡ್ದು ಹೋಗೋಣ ಬರ್ರಿ. ಹುಡುಗರು ಅಷ್ಟೇ ಅದಾರ ಮನ್ಯಾಗ, ನಂಗೆ ಭಯ ಆಗತ್ತ.
ಹೆದರ್ಬೇಡ, ಏನೂ ಆಗಂಗಿಲ್ಲ. ಗ್ರಿಲ್ ದಾಟಿ ಒಳಗೆ ಯಾರೂ ಬರಲ್ಲ. ಏನು ಆಮೇಲೆ ನನ್ನ ಮಕ್ಕಳ ಹತ್ರ ಗ್ರಿಲ್ ಕಿಲಿ ಐತಿ, ನಾನು ಅವ್ರಿಗೆ ಫೋನ್ ಮಾಡಿ ಹೇಳಿನಿ, ಆರಾಮಾಗಿ ಗ್ರಿಲ್ ತಕೊಂಡು ಹೋಗ್ರಪ್ಪ, ಬಾಗಿಲು ತಗ್ ಬಾಗ್ಲತ್ರ ಹೋಗಿ ಮಾತಾಡಿ ಒಳಗೆ ಹೋಗ್ರಿ, ಇಬ್ಬರು ಸಣ್ಣರದಾರ ಅಂತ ಹೇಳಿ. ಹ್ಞೂ ಅಮ್ಮ ಅಂತ ಹೇಳ್ಯಾರ ಅವರು. ಅವರು ಇನ್ನೂ ಹೋಗಿಲ್ಲ ಅಂತ, ಟ್ಯೂಷನ್ಗೆ ಹೋಗಿ ಬರ್ತೀವಮ್ಮ ಮನೆಗೆ, ಇವತ್ತು ಲೇಟ್ ಆಯ್ತು ಸ್ಕೂಲಿಂದ ಬರೋದು, ಟ್ಯೂಷನಿಂದನೇ ಬರ್ತೀವಿ ಅಂತ ಹೇಳ್ಯಾರ. ಬಾ, ಅದು ಚೀಲಾನ ಅಲ್ಲೇ ಸ್ಕೂಟಿ ಮ್ಯಾಗ ಇಟ್ಟಿವಿ, ಬಡ ಬಡ ಜ್ಯೂಸ್ ಕುಡ್ದು ಹೋಗೋಣ. ಮತ್ತೆ ಯಾವ ಹಂದಿ ನಾಯಿ ಎಳ್ದಾಡಿದ್ವು ಅಂದ್ರೆ ಅದು ಒಂದು ಕಷ್ಟ. ಹಬ್ಬ ಎಲ್ಲ ನಮ್ದು ಇಲ್ಲೇ ಆಗತ್ತಾ. ಬಾ ಬಾ ಬಾ.
ಹ್ಞೂ ಸರಿ ಅಕ್ಕ, ಆಯ್ತು ಬನ್ರಿ ಹೋಗೋಣ.
ನಮಸ್ಕಾರ ರೀ ಬುದ್ಧಿಯರ.
ಹಾ, ನಮಸ್ಕಾರ ಶಂಕರಪ್ಪ. ಏನಾತು? ನಾ ಹೇಳ್ದಂಗ ಎಲ್ಲ ನೀನು ನೋಡ್ಕೊಳಕತ್ತಿಯಲ್ಲ?
ಹ್ಞೂ ರೀ ಅಪ್ಪಾರ, ಅದೇನಾಗಿತ್ತಂದ್ರಿ, ಈಗ ನಿಮ್ಮ ಪಾಲಿನ ಹೊಲ ಅಂತ ನೀವೇನು ಅಂದಿದ್ರಲ್ರಿ, ಅದನ್ನ ಇವರು ಸಣ್ಣಪ್ಪನಾರ ಜಗದೀಶಪ್ಪನಾರ ಬಿತ್ತಕತ್ತಾರ್ರಿ. ಮತ್ತೀಗ ಬಿತ್ತದ್ ಶುರು ಆಗೈತಲ್ರಿ, ನೀವು ಬರ್ತೀರ ನೋಡ್ರಿ. ಈಗೇನು ಬರ್ಲಿಲ್ಲ ಅಂದ್ರೆ ಮತ್ತೆ ಬಿತ್ತು ಬಿಡ್ತಾರ್ರಿ. ನೀವು ಅದೇನ ತೊಗೊಂಬರ್ತೀನಿ ಅಂದ್ರಲ್ಲ ಕೋರ್ಟಿಗೆ ಹೋಗಿ, ಅದನ್ನ ತೊಗೊಂಡು ಈಗ ಬಂದ್ಬಿಡ್ರಿ.
ಏನ್ ಹೇಳಕತ್ತಿ ಶಂಕರಪ್ಪ? ಅವ್ರಿಗೋಗಿ ನೀ ಮಾತಾಡು ಅಂತ ಹೇಳಿದ್ನಿಲ್ಲ, ಅದನ್ನ ನಾನು ತೋರ್ಸೋದಕ್ಕೆ ಗೊತ್ತಾಗತ್ತ ಜಗದೀಶಿಗೆ ಆತಂಗ ಹೋಗಿ ಕೊಡೋದನ್ನ ಲೆಟರ.
ಯಪ್ಪ, ನಾ ಇದ ಊರಾಗ ಇದ್ದು ಬಾಳೆ ಮಾಡ್ಬೇಕ್ರಿ ಅಪ್ಪಾರ. ನೀವೇನಂದ್ರಿ, ನೋಡ್ಕೊಂಡು ನೋಡಿ ನನಗೆ ಹೇಳು ಅಂದ್ರಿ. ಈಗ ನಾನು ನೋಡಿ ನಿಮ್ಗೆ ಹೇಳಕತ್ತೀನಿ. ಈಗ ನಿಂತ ಮೆಟ್ಟಕ್ಕಿನ ಮ್ಯಾಗ ಬಂದು ನೀವು ನಿಮ್ಮ ಹೊಲ ನೀವು ಕಬ್ಜಾ ಮಾಡ್ಕೊರಿ, ನೀವೇನ್ರ ಮಾಡ್ರಿ ಅಂತಮ್ಮ. ನಾನು ಜಗದೀಶಪ್ಪರ್ನ ಎದುರಕೊಂಡು ನಾನು ಬದುಕೋಕ್ಕಾಗೋದಿಲ್ರಿ. ನಮ್ಮ ಹೊಲ್ದಾಗ ಕೆಲಸ ಇಲ್ಲಂದ್ರ, ಕೈಯಾಗ ರೊಕ್ಕ ಇಲ್ಲಂದ್ರ ಹೊಲಕ್ಕೆ ಹೋಗಿ ಒಂದಿಟ್ಟೇನೋ ಕೂಲಿ ಮಾಡಿದ್ರ ನೋಡಿ ಮಾಡಿ ಹಾಕ್ಕೊಡ್ತಾರೆ. ನಾನು ಅವ್ರನ್ನ ಎದುರ್ಕೊಳ್ಳಲ್ರಿ. ನಾನು ಇಡ್ತೀನಿ ರೀ ಫೋನ್, ನೀವು ನಿಮ್ಗೆ ತಿಳಿದಂಗೆ ಮಾಡ್ರಿ ಅಪ್ಪನಾರ. ನಾನು ಇಡ್ತೀನಿ ನೋಡ್ರಿ.
ಶಂಕರಪ್ಪ, ಶಂಕರಪ್ಪ ಕೇಳಿ. ಶ ಅಯ್ಯೋ ಹಾಳದವನ.
ಪ್ರತಾಪ್.
ಓ ಸ್ಟೆಲ್ಲಾ, ನೀನೇನಿಲ್ಲಿ? ಆಫೀಸಿಗೆ ಹೋಗಿಲ್ಲ ಇವತ್ತು?
ಅಯ್ಯೋ ನಂದ್ ಬಿಡ್ರಿ, ಇವತ್ತೇನಾದ್ ಗೊತ್ತೇನ? ನಾನು ನಿಮ್ಮ ಹೆಂಡತಿನ ಇದ ಊರಾಗ ಮಾರ್ಕೆಟ್ನಾಗ ನೋಡ್ದೆ. ಆ, ಅದು ಇದ್ರದ್ದು ಮಾರ್ಕೆಟ್ ಐತಲ್ಲ, ಕ್ಲಾತ್ ಮಾರ್ಕೆಟ್.
ನನ್ನ ಹೆಂಡತಿ ನೋಡ್ದ? ನನ್ನ ಹೆಂಡತಿ ಅಲ್ಲಿ ಅವ್ರ ತವ್ರ ಮನೆಗೆ ಅದಾಳ. ನಾನು ನಿನ್ನೆರ ಹೋಗಕ್ಕಿನ್ ಬಿಟ್ಟು ಯಾಕೆ ಬಂದೀನಿ?
ಹ್ಮ್ ಇಲ್ಲ, ಇದ ಊರಾಗ ಅದಾಳ ನಿಮ್ಮ ಹೆಂಡತಿ. ಆಮೇಲೆ ಇನ್ನೊಂದು ವಿಷಯ ಏನ್ ಗೊತ್ತೇನ? ಮೊದ್ಲು ನಿಮ್ಮ ಹೆಂಡತಿ ನೋಡಿದ ತಕ್ಷಣ ನಂಗ ಕಂಡಿಡಿಯಕ ಆಗ್ಲಿಲ್ಲ ಗೊತ್ತೇನ?
ಯಾಕ, ಏನ್ ಅಷ್ಟಕ್ಕೊಂದು ಸೊರ್ಗ್ಯಾಳ? ಒಂದಿಂದಾಗ ಒಂದಿಂದಾಗ ಸುರ್ತಾಳ ಅಷ್ಟೆಲ್ಲ. ಏನಿಲ್ಲ, ನಿನಗೆ ಹಂಗ ಅನ್ಸಿರ್ಬೇಕು. ಆಮೇಲೆ ಯಾಕೆ ಸ್ವಲ್ಪ ತೆಳಗ ಅದಾಳ, ಆದ್ರೆ ನಿನ್ ಥರ ಪರ್ಸ್ನಾಲಿಟಿ ಇಲ್ಲ. ಏನೋ ಹೇಳು.
ತಮಾಷೆ ಮಾಡಬೇಡಿ ಪ್ರತಾಪ್, ನಾನು ನಿಜ ಹೇಳಕತ್ತೀನಿ. ಮಾಡರ್ನ್ ಡ್ರೆಸ್ ಒಳಗ ನೀಟಾಗಿ ಡ್ರೆಸ್ ಮಾಡ್ಕೊಂಡು ಕೈಯಾಗ ಒಂದು ವೆನೈಟಿ ಬ್ಯಾಗ್ ಹಿಡ್ಕೊಂಡು ಅದ್ ಯಾರೋ ಯಾರೋ ಅಕ್ಕ ಅಂತಿದ್ಲಪ್ಪ, ಆಕೆ ಜೊತೆ ಬಂದಿದ್ಲು ನೋಡ್ರಿ. ಜ್ಯೂಸ್ ಕುಡಿಯೋಣ ಅಂತ ಇಬ್ಬರು ನಿಂತಿದ್ರು.
ಅಲ್ಲ, ನೀನೇನೋ ಆಫೀಸ್ ಕೆಲಸ ಐತಿ, ನಾನು ಬರಕ್ಕಾಗಲ್ಲ, ಆಫೀಸ್ನಾಗ ಅದೀನಿ ಅಂದಲ್ಲ. ಈಗ ನೀನ್ ಯಾಕೆ ಜ್ಯೂಸ್ ಅಂಗಡಿ ಹತ್ರ ಅದು ಕ್ಲಾತ್ ಮಾರ್ಕೆಟ್ಗೆ ಹೋಗಿದ್ದಿ?
ಅಮ್, ಅದೇನಂದ್ರ ನನ್ನ ಫ್ರೆಂಡ್ ನನ್ ಗೆಳತಿ ಬೇಕಿ ಫೋನ್ ಮಾಡಿದ್ಲ, ಆಕೆ ಒಂಚೂರು ಏನೋ ತಗೋಬೇಕು ಬಟ್ಟೆ ಅದು ಇದು ಅಂದ್ಲ, ಅದಕ್ಕೆ ಅಲ್ಲಿ ಹೋಗಿದ್ವಿ. ಆ, ನಾನು ಅರ್ಧ ದಿನ ರಜೆ ತಗೊಂಡೆ ಬಂದಪ್ಪ, ಮತ್ತೆ ಯಾಕೆ ಸುಮ್ಮನೆ ಅಂತ ಹೇಳಿ. ಆಮ್, ಅವಾಗ ನಾನು ಆಕೆ ನಿಂತಿದ್ವಲ್ಲ, ಅವಾಗ ನಾನು ನಿಮ್ಮ ಹೆಂಡತಿ ನೋಡಿದೆ. ಫುಲ್ ಮಾಡರ್ನ್ ಡ್ರೆಸ್ಸು, ಮ್ಯಾಕ್ಸಿ ಬರುತ್ತಲ್ಲ ಅದನ್ನ ಹಾಕೊಂಡು ನಿಂತ್ಕೊಂಡಿದ್ಲು. ಭಾಳ ಮಾಡಿ ಎಲ್ಲೋ ಕೆಲ್ಸಕ್ಕೆ ಹೋಗ್ತಾಳ ಅನ್ಸುತ್ತೆ ನೋಡ್ರಿ.
ಸ್ಟೆಲ್ಲಾ, ಬಹುಶಃ ನೀನು ಯಾರನ್ನ ನೋಡಿ ಕನ್ಫ್ಯೂಷನ್ ಮಾಡಿಕೊಂಡು ಇಲ್ಲಿ ಬಂದು ಈ ಥರ ಮಾತಾಡಕತ್ತಿ ಅನ್ಸುತ್ತಾ. ತಲೆ ಕೆಸ್ಕೋಬೇಡ. ಭಾಳ ಮಾಡಿ ಆಕಿ ನನ್ನ ಹೆಂಡತಿ ಆಗಿರಕ್ಕೆ ಸಾಧ್ಯನೇ ಇಲ್ಲ.
ಇಲ್ಲ ಇಲ್ಲ, ನಾನು ನೋಡ್ದ ನೋಡ್ದೆ, ಅದು ನಿಮ್ಮ ಹೆಂಡತಿನ.
ನನ್ನ ಹೆಂಡತಿ ಕೆಲ್ಸಕ್ಕೆ ಹೋಗ್ತಾಳ? ಹ್ಮ್ ಇರ್ಬೋದು. ಯಾಕಂದ್ರ ಆಕಿಗೆ ನಾನು ಹೇಳಿದ ಮಾತು ಭಾಳ ಮಾಡಿ ನಾಟ್ಬಿಟ್ಟಿತ್ ಕಾಣ್ತೈತಿ. ಅದಕ್ಕೇನಾರ ಹಂಗ ಕುಳ್ದಾಡಕತ್ತಾಳ ಏನ? ಹ್ಮ್ ಮಾಡ್ಲಿ ಬಿಡು. ಆಕಿ ಮಾಡೋ ಕೆಲಸ ನನಗೆ ಗೊತ್ತಿಲ್ಲ. ಅದು ಒಂದು ಯಾವ್ದಾರ ಒಂದು ಇದ್ರಾಗ ಹೋಗಿ ಏನಾರ ಡಾಟಾ ಎಂಟ್ರಿ ಜಾಬು ಇಲ್ಲ ಏನಾರ ಒಂದು ಅಕೌಂಟೆಂಟ್ ಆಗಿ ಕೆಲ್ಸಕ್ಕೆ ಸೇರ್ತಾಳ. ಹ್ಮ್ ಆಕೆ ಹಂಗೆ ಸೇರಿ ನನ್ನನ್ನು ಮೀರಿಸ್ಬೇಕು ಅಂದ್ರೆ ಇನ್ನೊಂದು ಜನ್ಮ ಎತ್ತಿ ಬರಬೇಕು. ಎಲ್ಲರೂ ಎಲ್ಲಾನು ಆಗಂಗಿಲ್ಲ. ಕತ್ತಿ ಕತ್ತಿನ, ಕುದ್ರಿ ಕುದ್ರಿನ. ಬಾ, ಬಂದಿಯಲ್ಲ, ಹೆಂಗೂ ಸಂಜೆ ಮುಂದೆ ಹಾಳಾದ ಮಳಿ ಬೇರೆ ಬರಂಗಾಗಿದ್ದಿ. ಈ ಹೊತ್ನ್ಯಾಗ ನೀನು ಇಲ್ಲಲ್ಲ ಬಾಜು ಅಂತ ಭಾಳ ಬೇಜಾರಾಗಿತ್ತು. ಆ, ಬೀರ್ ಕುಡಿಯೋಣ ಇಬ್ರು, ಮಸ್ತಾಗಿ ಚಿಲ್ ಮಾಡೋಣ.
ಅಮ್, ಇಲ್ಲ ಇಲ್ಲ, ನಮ್ಮ ಮನೆಗೆ ಹೋಗಬೇಕು. ಅಪ್ಪ ಅಮ್ಮ ಎಲ್ಲ ಬಂದಾರ. ಮತ್ತೆ ಹೋಗ್ಲಿಲ್ಲ ಅಂದ್ರೆ ಬೇಜಾರು ಮಾಡ್ಕೋತಾರ. ಯಾಕೆ ಇಷ್ಟೊತ್ತು ಏನು ಅಂತ ಕ್ವಶನ್ ಕೇಳ್ತಾರೆ, ಅದಕ್ಕೆ.
ಹೌದಾ, ನಿಮ್ಮ ಅಪ್ಪ ಅಮ್ಮ ಬಂದಾರ? ಸರಿ, ನಾ ಬಂದ್ಬಿಡ್ಲಾ ಇವತ್ತು ಮನೆಗೆ? ಬಂದ್ ನಮ್ಮಿಬ್ರ ವಿಚಾರ ಎಲ್ಲ ಹೇಳ್ಬಿಡ್ತೀನಿ. ನಾನು ನೀನು ಮದುವೆ ಹಾಕೊಂಡು ಸೆಟ್ಲ್ ಆಗ್ಬಿಡೋಣ ಮಸ್ತ್. ಏನಂತಿ?
ಹಾಂ, ನಿಮ್ಮಿಬ್ಬರದು ಇನ್ನೂ ಡೈವರ್ಸ್ ಆಗಿಲ್ಲಲ್ಲ? ಅಷ್ಟಕ್ಕೂ ನಮ್ಮಪ್ಪ ಬಹಳ ಆರ್ಥೋಡಾಕ್ಸು. ಈ ಥರ ಎಲ್ಲ ನಾನು ಒಪ್ಕೊಳ್ಳಲ್ಲ. ಅಮ್, ನಾ ಎಲ್ಲ ಸಮಯ ಸಂದರ್ಭ ನೋಡಿ ಹೇಳ್ತೀನಿ. ಹಾಂ, ಸರಿ ನೋಡಿ, ನಿಮ್ಮ ಹೆಂಡತಿದೊಂಚೂರು ವಿಚಾರ ಮಾಡ್ಕೊಳ್ರಿ. ನನಗೇನ ಆಕಿ ನಿಮ್ಮ ಕೈ ಮೀರಿ ಹೋಗ್ತಾಳ ಅನ್ಸಕತ್ತೈತಿ. ಆಮ್, ನಿಜವಾಗ್ಲೂ ರೀ, ನನಗ ಎರಡು ನಿಮಿಷ ಆಕಿನ್ ನೋಡಿ ಗಾಬರಿನ ಆಗ್ಬಿಟ್ನಪ್ಪ. ಸುಳ್ಳು ಹೇಳಕತ್ತಿಲ್ಲ ನಾನು.